ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಆಸೆಯನ್ನ ಇಟ್ಕೊಂಡಿದ್ರೆ, ಬೇರೆ ಎಲ್ಲೋ ಒಂದು ಕಡೆ ಹಣವನ್ನ ಇನ್ವೆಸ್ಟ್ ಮಾಡಿ ಮೋಸ ಹೋಗಿದ್ರೆ ನಕ್ಷತ್ರ ನಾಡಿಗೆ ಒಮ್ಮೆ ಪ್ರಯತ್ನವನ್ನ ಮಾಡಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಜ್ಯೋತಿಷ್ಯವನ್ನ ಯಾಕೆ ಕಲಿಬೇಕು ಅಂತ ಹೇಳಿ. ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ನೇರವಾಗಿ ಕರೆ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇದೇ ನವೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಫ್ರೀ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಒಮ್ಮೆ ನೀವು ಫ್ರೀ ಕ್ಲಾಸಸ್ ಅನ್ನ ಅಟೆಂಡ್ ಮಾಡಿ ಡಿಸೆಂಬರ್ ಒಂದನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಆರೋಗ್ಯದ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ನೋಡಿ, ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರೆ. ನಮಗೆ ಆರೋಗ್ಯ ಎಷ್ಟು ಮುಖ್ಯ ಅಂತ ಹೇಳಿ ಬಹಳ ಗೊತ್ತಿರುವಂತಹ ವಿಚಾರ. ನಮಗೆ ಆರೋಗ್ಯದಲ್ಲಿ ಸಡನ್ ಆಗಿ ಏರುಪೇರಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ನೋಡಿ, ದೊಡ್ಡ ದೊಡ್ಡ ಕಾಯಿಲೆಗಳು ಬರುವಂತಹ ಸಂದರ್ಭದಲ್ಲಿ ನಮಗೆ ಅರಿವೇ ಇರುವುದಿಲ್ಲ ಯಾಕೆ ಈ ರೀತಿಯ ಆಗತ್ತೆ. ಮತ್ತೆ ನಾವು ಸಡನ್ ಆಗಿ ಹಾಸ್ಪಿಟಲ್ಗೆ ಹೋದಂತಹ ಸಂದರ್ಭದಲ್ಲಿ ನಿಮಗೆ ಕ್ಯಾನ್ಸರ್ ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅಥವಾ ಮತ್ತೊಂದು ಮಗದೊಂದು ಕಾಯಿಲೆ ಇದೆ ಅಂತ ಹೇಳಿ ಸಡನ್ ಆಗಿ ಹೇಳ್ಬಿಡ್ತಾರೆ ವೈದ್ಯರು. ಆವಾಗ ನಮಗೆ ಆತಂಕ ಆಗತ್ತೆ, ಯಾಕೆ ಸಡನ್ ಆಗಿ ನಮಗೆ ಆರೋಗ್ಯದಲ್ಲಿ ಏರುಪೇರಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ Dinesh guruji ಅವರಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ಓಂ ನಮಃ ಶಿವಾಯ. ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಗುರುಜಿ, ಇವತ್ತಿನ ಸಂಚಿಕೆಯಲ್ಲಿ ಆರೋಗ್ಯದ ಬಗ್ಗೆ ನಾವು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಗುರುಜಿ, ಸಡನ್ ಆಗಿ ಇವಾಗ ನೋಡಿ, ಆರೋಗ್ಯದಲ್ಲಿ ಏರುಪೇರಾದ್ರೆ ಗೊತ್ತಾ ಗೊತ್ತೇ ಆಗೋದಿಲ್ಲ ನಮಗೆ. ಒನ್ ಇನ್ ಕೇಸ್ ಏನಾದರೂ ಒಂದು ಜ್ವರ ಬಂತು, ಕೆಮ್ಮು ಬಂತು, ನೆಗಡಿ ಬಂತು ಅಂತಂದ್ರೆ ಗೊತ್ತಾಗತ್ತೆ. ಅಕಸ್ಮಾತ್ ಬೇರೆ ರೀತಿಯಾದಂತಹ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಂತಹ ಸಂದರ್ಭದಲ್ಲಿ ನಮ್ಗೆ ಗೊತ್ತೇ ಆಗೋದಿಲ್ಲ. ಅದು ಸೆಕೆಂಡ್ ಸ್ಟೇಜ್, ಥರ್ಡ್ ಸ್ಟೇಜ್ಗೆ ಹೋದ್ಮೇಲೆ ನಮ್ಗೆ ಗೊತ್ತಾಗತ್ತೆ ನಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ. ಎಕ್ಸಾಂಪಲ್ ಕ್ಯಾನ್ಸರ್ ಯಾಕೆ ಈ ರೀತಿಯಾಗಿ ಆಗತ್ತೆ ಅಂತ ಹೇಳಿ.
ಜ್ಯೋತಿಷ್ಯನ ಎರಡು ಭಾಗವಾಗಿ ಮಾಡ್ತೀವಿ. ಒಂದು ಪ್ರಾರಬ್ಧ ಕರ್ಮ, ಇನ್ನೊಂದು ಕ್ರಿಯಮಾನ ಕರ್ಮ. ಪ್ರಾರಬ್ಧ ಅಂತಂದರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಾನುಸಾರ ಬಂದಿರತಕ್ಕಂಥ ಕಾಯಿಲೆಗಳು ಒಂದು. ಕ್ರಿಯಮಾನ ಕರ್ಮ ಅಂತಂದರೆ ನಮ್ಮ ಲೈಫ್ ಸ್ಟೈಲ್ ಕರ್ಮಗಳು. ಲೈಫ್ ಸ್ಟೈಲ್ ಕರ್ಮದಲ್ಲೂ ಕೂಡ ಒಂದು ಇಂಡಿಕೇಷನ್ ಆಗಿ ನಾವು ನೋಡ್ಬೋದು ಜ್ಯೋತಿಷ್ಯದಲ್ಲಿ ಹೊರತು ಲೈಫ್ ಸ್ಟೈಲ್ ಜ್ಯೋತಿಷ್ಯದಲ್ಲಿ ಭಾಳ ಕಷ್ಟ. ಈಗ ನಮಗೆ ಶುಗರ್ ಇದೆ, ಬಿ ಪಿ ಇದೆ, ಆರೋಗ್ಯ ನಮ್ಗೆ ಬಿ ಪಿ ಇದೆ ನೋಡಿ ಜಾತಕದಲ್ಲಿ ಅಂದರೆ ಬರಲ್ಲ, ಅಷ್ಟು ಈಸಿಯಾಗಿ ನಾವು ಹೇಳೋಕ್ಕಾಗಲ್ಲ. ಆದರೆ ದೇಹದೊಳಗಡೆ ಇರ್ತಕ್ಕಂಥ ಉತ್ಪತ್ತಿ ಆಗಿರ್ತಕ್ಕಂಥ ಕೆಲವು ಕಾಯಿಲೆಗಳು, ಲಿವರ್ ಸಮಸ್ಯೆ, ಏನೋ ಚ ಏನು ಕುಡ್ದಿಲ್ಲ ಮಾಡಿಲ್ಲ ಏನಿಲ್ಲ ಲಿವರ್ ಸಮಸ್ಯೆ ಬಂದಿದೆ, ಅಥವಾ ಒಂದು ದಿವಸನೂ ಉಪ್ಪು ಜಾಸ್ತಿ ತಿಂದಿಲ್ಲ, ಅಥವಾ ಒಂದು ಸಮಸ್ಯೆನೂ ಏನೂ ಮಾಡಿಲ್ಲ, ಯಾವುದೇ ರೀತಿ ಕೆಟ್ಟ ಹವ್ಯಾಸಗಳು ವ್ಯಸನಗಳಿಲ್ಲ, ಕಿಡ್ನಿ ಸಮಸ್ಯೆ, ಅಥವಾ ಊಟನೇ ಸರಿಯಾಗಿ ಮಾಡಲ್ಲ, ಅಥವಾ ಪದಾರ್ಥಗಳು ಎಣ್ಣೆ ಪದಾರ್ಥ ಆ ಪದಾರ್ಥ ಈ ಪದಾರ್ಥ ತಿನ್ನತಕ್ಕಂಥದ್ದು ಹಾರ್ಟ್ ಸಮಸ್ಯೆ, ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಪ್ರಾರಬ್ಧ ಕರ್ಮದಿಂದ ಶುರುವಾಗುತ್ತೆ.
ಇದಕ್ಕೆ ಶಾಸ್ತ್ರದಲ್ಲಿ ಟಾಪ್ ತ್ರೀ ಪ್ಲ್ಯಾನೆಟ್ಸ್ನ ಕೊಟ್ಟಿದ್ದಾರೆ. ಟಾಪ್ ತ್ರೀ ಪ್ಲ್ಯಾನೆಟ್ಸ್. ಆ ಟಾಪ್ ತ್ರೀ ಪ್ಲ್ಯಾನೆಟ್ಸ್ ಒಳಗಡೆ ಟಾಪ್ ತ್ರೀ ಮನೆಗಳು ಬರಬೇಕು. ಎಲ್ಲ ರಾಶಿಯವ್ರಿಗೂ ಕೂಡ ಇಂತಿಂಥ ಸಮಸ್ಯೆ ಅಂತ ಏನಿಲ್ಲ. ಎಲ್ಲ ಲಗ್ನದವ್ರಿಗೂ ಕೂಡ ಇದುವರೆಗೂ ಕೂಡ ಕ್ಯಾನ್ಸರ್ ಯಾರ್ಯಾರಿಗೆ ಬಂದಿದೆ, ನನ್ನ ಒಂದು ಮೂವತ್ತು ವರ್ಷ ಅನುಭವದಲ್ಲಿ ಆಲ್ಮೋಸ್ಟ್ ಎಲ್ಲ ಲಗ್ನದವ್ರಿಗೂ ಕ್ಯಾನ್ಸರ್ ಬಂದಿದೆ, ಎಲ್ಲ ರಾಶಿಯವ್ರಿಗೂ ಕ್ಯಾನ್ಸರ್ ಬಂದಿದೆ. ಕ್ಯಾನ್ಸರ್ ಇಂಥ ಲಗ್ನದವ್ರಿಗೆ ಬರುತ್ತೆ, ಇಂಥ ರಾಶಿಯವ್ರಿಗೆ ಬರುತ್ತೆ ಅನ್ನೋ ಒಂದು ಪ್ರಮೇಯ ಇಲ್ಲ.